ದರ್ಭೆಯಿಂದ ಮಾಡಿದಂತಹ, ದರ್ಭೆ ಅಂತಂದರೆ ಒಂದು ಹುಲ್ಲು, ಈ ಹುಲ್ಲಿನಿಂದ ಮಾಡಿದಂತಹ ಈ ಒಂದು ವಸ್ತುವಿಗೆ ಪವಿತ್ರ ಅಂತ ಹೇಳುತ್ತೇವೆ. ಈ ಪವಿತ್ರವನ್ನು ನಾವು ಬಲಕೈಯ ಉಂಗುರ ಹಾಕುವ ಬೆರಳಿಗೆ ಧಾರಣೆ ಮಾಡಿದೆವು ಅಂತಂದರೆ ಪೂಜೆ ಆರಂಭ ಆಯಿತು ಅಂತ ಅರ್ಥ. ಇಲ್ಲಿಂದ ದೂರದ ಇಟಲಿ ದೇಶದಲ್ಲಿರುವಂತಹ ನಮ್ಮ ಭಾರತೀಯ ಆಗಿರುವ ನಿಮ್ಮ ಪರವಾಗಿ ಪೂಜೆ ಪ್ರಾರಂಭ ಮಾಡ್ತಾ ಇದ್ದೇವೆ. ನಮಸ್ತೆ ಅಸ್ತು ಧನ್ವನೇ ಬಾಹುಭ್ಯಾಮುತತೆ ನಮಃ.
ನಮಸ್ತೆ ಅಸ್ತು ಧನ್ವತೆ ಬಾಹುಭ್ಯಾಮುದತೆ ನಮಃ.
ಯಾತ ಇಷು ಶಿವತಮಾ ಶಿವಂ ಬಭೂವತೆ ಧನುಃ ಶಿವಾಚರಭ್ಯಾಯಾತಪತಯಾನೋ ರುದ್ರಮೃಡಯ ಯೇ ಚೇಮಾಗುಂ ರುದ್ರಾಭಿತೋ ದಿಕ್ಷುಶ್ರಿತಾ ಸಹಸ್ರಶೋ ವೈಶಾಗಂ ಹೇಟ ಈಮಹೇ.
ಯಾತೈಷು ಶಿವತಮಾ ಶಿವಂ ಬಭೂವತೆ ಧನುಃ ಶಿವಾಚರವ್ಯಾಯಾತವತಯಾ ನೋ ರುದ್ರಮೃಡಯಾ ಯೇ ಚೇಮಾಗುಂ ರುದ್ರಾಭಿತೋ ದಿಕ್ಷುಶ್ರಿತಾ ಸಹಸ್ರಶೋ ವೈಶಾಖಂ ಹೇಟ ಈಮಹೇ.
ಸ್ವಸ್ತಿ ಮಿತ್ರಾವರುಣಾ ಸ್ವಸ್ತಿ ಪಥ್ಯೇ ರೇವತಿ ಸ್ವಸ್ತಿ ನ ಇಂದ್ರಶ್ಚಾಗ್ನಿಶ್ಚ ಸ್ವಸ್ತಿ ನೋ ಅಧಿತೆ ಕೃಧಿ. ವಿರಾಜೋ ಅಧಿಪೂರುಷಃ ಜಾತೋ ಅಂತರಿಕ್ಷತ ಪಶ್ಚಾದ್ಭೂಮಿವಥೋ ಪುರಃ.
ಪರಮಹಂಸರ ಸನ್ನಿಧಿಯಲ್ಲಿ ನಾಗದೇವರನ್ನ ಪ್ರತಿಷ್ಠಾಪಿಸಿಕೊಂಡು ಮಾಡುತ್ತಿರುವಂತಹ ದೇವತಾ ಪ್ರಾರ್ಥನೆ. ಈ ಪೂಜಾ ಕರ್ತೃಗಳು ಈ ಪೂಜೆಯನ್ನು ಜಾಲತಾಣದ ಮೂಲಕ ನೋಡ್ತಾ ಇದ್ದಾರೆ. ಅವರಿಗೂ ನಮಗೂ ಯಾವುದೇ ರೀತಿಯ ಬೇರೆ ಗುರುತು ಪರಿಚಯವೇ ಇಲ್ಲ. ನಮ್ಮನ್ನು ಮತ್ತು ಅವರನ್ನು ಭಗವಂತ ಒಟ್ಟು ಮಾಡಿದ್ದಾನೆ. ನಮಗೆ ಅವರು ಯಾರು ಅಂತ ಗೊತ್ತಿಲ್ಲ, ಅವರಿಗೆ ನಾವು ಯಾರು ಅಂತ ಸರಿಯಾಗಿ ಗೊತ್ತಿಲ್ಲ, ನಮ್ಮ ಮನೆ ಗೊತ್ತಿಲ್ಲ, ನಮ್ಮ ವಿಳಾಸ ಗೊತ್ತಿಲ್ಲ. ಭಾರತದಲ್ಲಿಯೂ ಇಲ್ಲ ಅವರು. ಆದರೆ ಭಗವಂತ ಅವರಿಗೆ ಭಾರತದಲ್ಲಿ ಜನ್ಮ ಕೊಟ್ಟಿದ್ದಾನೆ. ಅವರ ಕುಟುಂಬಸ್ಥರು ಭಾರತದ ಪವಿತ್ರವಾದ ಮಣ್ಣಿನಲ್ಲಿ ಜೀವನವನ್ನು ನಡೆಸ್ತಾ ಇದ್ದಾರೆ. ಅವರು ಕೂಡ ಭಾರತೀಯ ಪರಂಪರೆಯ ಮೇಲೆ ನಂಬಿಕೆಯನ್ನ ಇಟ್ಟು, ಶ್ರದ್ಧೆಯನ್ನ ಇಟ್ಟುಕೊಂಡು ಅವರ ಬದುಕಿನಲ್ಲಿ ಆಗುತ್ತಿರುವ ಎಲ್ಲ ಏರಿಳಿತಗಳಿಗೆ, ಅವರ ಬದುಕಿನಲ್ಲಿ ಅವರು ಉಂಡ ಸೋಲುಗಳಿಗೆ, ಕಷ್ಟಗಳಿಗೆ, ನಷ್ಟಗಳಿಗೆ, ತಾಪತ್ರಯಗಳಿಗೆ ಎಲ್ಲದಕ್ಕೂ ಕೂಡ ಭಗವಂತ ಪರಿಹಾರವನ್ನ ಕೊಟ್ಟಾನು ಅಂತ ಹೇಳುವ ಶ್ರದ್ಧೆಯನ್ನ ಇಟ್ಟುಕೊಂಡು ದಾಸರು ಹಾಡಿದ ಹಾಗೆ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನು ಸಲಹುವನು ಇದಕ್ಕೆ ಸಂಶಯವಿಲ್ಲ. ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರೋ, ಹುಟ್ಟಿಸಿದ ಸ್ವಾಮಿ ತಾಹೊಣೆಗಾರನಾಗಿರಲು ಗಟ್ಟಿಯಾಗಿ ಸಲಹುವನು ಇದಕ್ಕೆ ಸಂಶಯವಿಲ್ಲ ಅಂತ ಹೇಳುವ ಹಿರಿಯರ ಮಾತಿನ ಮೇಲೆ ವಿಶ್ವಾಸವನ್ನ ಇಟ್ಟುಕೊಂಡು ಒಂದಷ್ಟು ಖರ್ಚು ಮಾಡಿ, ಒಂದಷ್ಟು ದಾನ ಧರ್ಮ ದಕ್ಷಿಣೆಗಳನ್ನ ಪುರೋಹಿತರಿಗೆ ಕೊಟ್ಟು ಆ ಕುಕ್ಕೆ ಸುಬ್ರಹ್ಮಣ್ಯನ ಸ್ವರೂಪವೇ ಆಗಿರುವಂತಹ ನಾಗದೇವರನ್ನು ಭಕ್ತಿಯಿಂದ ಆರಾಧನೆಯನ್ನ ಮಾಡಿಕೊಂಡಿದ್ದಾರೆ. ನಮಗೂ ಕೂಡ ಪುರೋಹಿತರಿಗೂ ಆಸೆ, ಮಾದೇಶ ಗೌಡರು ಯಾರು ಅಂತ ಗೊತ್ತಿಲ್ಲದೆ ಇರಬಹುದು, ಆದರೆ ಭಾರತದಲ್ಲಿ ಹುಟ್ಟಿದ ನಮ್ಮ ಸಹೋದರ ಆತ. ನಾವು ಪುರೋಹಿತರು, ನಮ್ಮ ಕೈಯಿಂದ ಅವರು ನಂಬಿ ನಮ್ಮನ್ನ ನಂಬಿ ಪೂಜೆ ಮಾಡಿಸಿದರೆ ಅವರ ಬದುಕು ಬಂಗಾರವಾಗಬೇಕು, ಅವರು ಬದುಕಿನಲ್ಲಿ ಉದ್ಧಾರವಾಗಬೇಕು. ನಿಮ್ಮ ಕೈಯಿಂದ ಪೂಜೆ ಮಾಡಿಸಿ ನಮಗೆ ಒಳ್ಳೇದಾಗಿದೆ ಸ್ವಾಮಿ ಅಂತ ಹೇಳುವ ಮಾತು ಕೇಳಿ ಬರಬೇಕು ಅಂತ ನಮಗೂ ಆಸೆ ಇರುತ್ತದೆ, ಪುರೋಹಿತರಿಗೆ ಆಸೆ ಇರುತ್ತದೆ. ನಾವು ಪ್ರತಿನಿತ್ಯ ಸಂಧ್ಯಾವಂದನೆಯನ್ನ ಮಾಡುವಾಗ ಪುರೋಹಿತರಾದ ಕಾರಣ ನಮ್ಮ ಮನೆಯ ಪೂಜೆಯನ್ನು ಮಾಡುವಾಗ ಎರಡು ಪ್ರಾರ್ಥನೆಯನ್ನ ಮಾಡುತ್ತೇವೆ. ಒಂದನೆಯದ್ದು, ಭಗವಂತ ನಮ್ಮನ್ನು ನಮ್ಮ ಸಂಸಾರವನ್ನು ಹೆಂಡತಿ ಮಕ್ಕಳನ್ನು ಚೆನ್ನಾಗಿಟ್ಟಿರುವಂತ ಒಂದನೇ ಪ್ರಾರ್ಥನೆ ಪುರೋಹಿತರದ್ದು. ಎರಡನೇ ಪ್ರಾರ್ಥನೆ, ನಮ್ಮ ಕೈಯಿಂದ ಯಾರು ನಮ್ಮನ್ನು ನಂಬಿ ಭಗವಂತನ ಪೂಜೆಯನ್ನು ಮಾಡಿಸ್ತಾರೋ ಅವರಿಗೂ ಬದುಕಿನಲ್ಲಿ ಒಳ್ಳೆಯದನ್ನ ಅನುಗ್ರಹಿಸು ಭಗವಂತ ಅಂತ ನಿತ್ಯ ಪ್ರಾರ್ಥನೆ ಮಾಡಬೇಕಾದವರು ನಾವು ಪುರೋಹಿತರು. ಆದುದರಿಂದ ಭಗವಂತನ ಸನ್ನಿಧಿಯಲ್ಲಿ ಭಕ್ತಿಯಿಂದ